ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಸುಗಮ 15 CBSE class 10th ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿ. Subject Kannada, according to Kannada syllabus ಪ್ರಕಾರ 2025-26 ಪ್ರಕಾರದಲ್ಲಿ ಆರ್ಡರ್ ಪ್ರಕಾರ ಹೋಗ್ತಾ ಇದೆ. ವಿಷಯ ಕನ್ನಡ ವ್ಯಾಕರಣಗಳ ಚರ್ಚೆ. ಈಗಾಗಲೇ ಅನೇಕ ಗದ್ಯ ಪದ್ಯಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ ಕಳೆದ ಒಂದು ಸಂಚಿಕೆಯಲ್ಲಿ. ಈ ಒಂದು ಸಂಚಿಕೆಯಲ್ಲಿ ನಿಮಗೆ ವ್ಯಾಕರಣಗಳ ಬಗ್ಗೆ ಚರ್ಚೆ ನಡೆಯುತ್ತದೆ. ಏಕೆಂದರೆ ನಿಮಗೆ ಮಿಡ್ ಟರ್ಮ್ ಎಕ್ಸಾಮ್ ಬರುತ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ಕ್ಲಾಸ್ ಮಿಸ್ ಮಾಡ್ಕೊಳ್ಬೇಡಿ. ಅಮೃತೇಶ್ವರಿ ಎಂ ಕಟ್ಟಿಮನಿ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ನಮ್ಮ ಪರೀಕ್ಷಾ ಸುಗಮ ಇದು one of the best books, reference book CBSE class 10 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ 100ಕ್ಕೆ 100 ಅಂಕ ಗಳಿಸುವುದರಲ್ಲಿ number 1 book according to syllabus ಪ್ರಕಾರ ಇರುತ್ತದೆ. ವಿದ್ಯಾರ್ಥಿಗಳೇ, ಪೋಷಕರೇ, ಶಿಕ್ಷಕರೇ, ನಿಮಗೆ ಬೇರೆ ಬೇರೆ ಮಾರುಕಟ್ಟೆಯಲ್ಲಿ ಅನೇಕ ಪುಸ್ತಕಗಳು ದೊರೆಯುತ್ತವೆ, ಆದರೆ ಸಿಲೆಬಸ್ ಪ್ರಕಾರದಲ್ಲಿ ಅವು ಇರುವುದಿಲ್ಲ. ಆದರೆ ನಮ್ಮ ಪುಸ್ತಕವನ್ನು ನೀವು ನೋಡಿ ಬೇಕಾದರೆ ತೆಗೆದುಕೊಳ್ಳಿ. ಆಮೇಲೆ ನಿಮಗೆ ಅದು ಅಕಾರ್ಡಿಂಗ್ ಟು ಸಿಲೆಬಸ್ ಪ್ರಕಾರದಲ್ಲೇ ಇದೆ. ಪ್ರಾರಂಭದಲ್ಲಿ ನೋಟ್ಸ್ ಇರುತ್ತದೆ, ಸಮ್ಮರಿ ಇರುತ್ತದೆ, ಗ್ರಾಮರ್ ಇರುತ್ತದೆ, ಅನಂತರದಲ್ಲಿ ನಿಮಗೆ MCQಸ್ಗಳು ಇರುತ್ತದೆ, ಅನಂತರದಲ್ಲಿ ಮತ್ತೆ ನಿಮಗೆ ಪಠ್ಯ ಅಧ್ಯಯನಗಳಿಂದ ಮತ್ತು ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತದೆ. ಆಮೇಲೆ ನಿಮಗೆ ಎಲ್ಲ ರೀತಿಯ ಒಂದು 13ರಿಂದ 14 question paper with answer key ಇರುತ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ನೀವು 100ಕ್ಕೆ 100 ಗಳಿಸಬಹುದು. ಎಲ್ಲ ರೀತಿಯ ಗ್ರಾಮರ್ ಇದೆ, ಬರವಣಿಗೆ ಕೌಶಲ್ಯಗಳಿದೆ, ಎಲ್ಲವೂ ಇದೆ ಇಲ್ಲಿ. ಹಾಗಾಗಿ ನೀವು ಪುಸ್ತಕದ ಬಗ್ಗೆ ಚಿಂತೆ ಮಾಡಬೇಡಿ. ಅಷ್ಟೇ ಅಲ್ಲದೆ ನಿಮಗೆ ಇನ್ನೂ ಹೆಚ್ಚಿನ ವ್ಯಾಕರಣವನ್ನು ಸ್ಟಡಿ ಮಾಡಬೇಕಂದ್ರೆ ಕನ್ನಡ ವ್ಯಾಕರಣ ಸಿಂಗಾರ ಒನ್ ಆಫ್ the best ಪುಸ್ತಕ ಅದು CBSEಯಲ್ಲಿ 5ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ one of the best books ಅಂತ ಹೇಳ್ತಾ ಇದ್ದೀನಿ ಮಕ್ಕಳೇ. ಹೊಸದಾಗಿರುವಂಥ ಮಾರುಕಟ್ಟೆಯಲ್ಲಿ ಬಂದಿದೆ. ಸಾಹಿತ್ಯ ತುಂಬ ಸರಳವಾಗಿ ವಿದ್ಯಾರ್ಥಿಗಳ ಮಟ್ಟಕ್ಕೆ ಅನುಗುಣವಾಗಿರುವಂಥ ಒಂದು ಏಕೈಕ ಪುಸ್ತಕ ಅಂದರೆ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ. ಆ ಪುಸ್ತಕಕ್ಕಾಗಿ ಕೂಡ ನೀವು ಸಂಪರ್ಕಿಸಿ. ಲೇಖಕರು ಮತ್ತು ಸಾಹಿತಿ ಅಮೃತೇಶ್ವರಿ ಎಂ ಕಟ್ಟಿಮನಿ, ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಈ ಒಂದು ಪ್ರಕಾಶಕ್ಕೆ ನೀವು ಸಂಪರ್ಕಿಸಿದರೆ ನಿಮಗೆ ಪುಸ್ತಕ ನೇರವಾಗಿ ಸಿಗುತ್ತದೆ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನಾಳೆ ಬೆಳಗ್ಗೆ ನಿಮ್ಮ ಮನೆ ಸೇರುತ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ತಪ್ಪದೇ ಮರೆಯಬೇಡಿ. ಇದು ಪಾಸಿಂಗ್ ಪ್ಯಾಕೇಜ್ ಕೂಡ ಇರುತ್ತದೆ, 100ಕ್ಕೆ 100 ಬರುತ್ತದೆ. ಈ ಎರಡು ಪುಸ್ತಕಗಳು ಇದ್ದರೆ ನಿಮ್ಮ ಕೈಯಲ್ಲಿ ನಿಮಗೆ 100ಕ್ಕೆ 100 ಅಂಕ ಕಟ್ಟಿಟ್ಟ ಬುತ್ತಿ. ಹಿಂದೆ ಪುಸ್ತಕಕ್ಕಾಗಿ ಭೇಟಿ ಕೊಡಿ, ಶಾರದಾ ಪ್ರಕಾಶನಕ್ಕೆ ಬನ್ನಿ, ಪುಸ್ತಕವನ್ನು ಕೊಂಡುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಹಾಗೆಯೇ ನಮ್ಮ ಉಚಿತ ಆನ್ಲೈನ್ ತರಗತಿಗಳು ಕೂಡ ಸೇರಿಕೊಳ್ಳಿ, ಹೆಚ್ಚಿನ ಅಂಕವನ್ನು ಗಳಿಸಿ. Thank you, bye bye, ಧನ್ಯವಾದಗಳು.